ಮುಂಗೈಯಲ್ಲಿ ಕಂಕಣ, ಅದೇ ಕೈಯಲ್ಲಿ ಅರಳಿ ಕಡ್ಡಿ, ಹಾಗೆಯೇ ಒಂದು ಹಳದಿ ಪಂಚೆ ಅಂತ ಹೇಳೋದಕ್ಕಿಂತ ಒಂದು ಸ್ವಲ್ಪ ಚಿಕ್ಕದಾಗಿರತಕ್ಕಂಥ ದಟ್ಟಿ ಪಂಚೆ ಅಂತ ಹೇಳ್ತಾರೆ. ಅದನ್ನು ಉಡಿಸಿ ಅಲಂಕರಿಸಿದಂತಹ ವಟುವಿಗೆ ದಶರಥ ಹೇಗೆ ಮುಂಜಿ ಮಾಡ್ದ ಅನ್ನೋದನ್ನು ನಾವು ಅಲಂಕೃತನಾದ ರಾಮನನ್ನು ಮನಸ್ಸಿನಲ್ಲಿ ತಂದುಕೊಂಡು ದಶರಥ ಮಾಡಿದ ಮುಂಜಿಯ ವಿಧಾನವನ್ನು ಈಗ ಕೇಳೋಣ. ಮುಂಜಿ ಮಾಡಿದ ದಶರಥ ರಾಮಗೆ, ಮುಂಜಿ ಮಾಡಿದ, ಮುಂಜಿ ಮಾಡಿದ. ಅಯೋಧ್ಯೆ ಪಟ್ಟಣದಿ ರಾಮ ದಶರಥ ರಾಯನ ಮಂದಿರದಲ್ಲಿ ಶಶಿಮುಖಿ ಕೌಸಲ್ಯ ಗರ್ಭದಲ್ಲಿ ಜನಿಸಿದ ರಾಮಗೀಗ ಮುಂಜಿ ಮಾಡಿದ ದಶರಥ ರಾಮಗೆ ಮುಂಜಿ ಮಾಡಿದ, ಮುಂಜಿ ಮಾಡಿದ. ಪಟ್ಟಣವ ಸಿಂಗರಿಸಿ ಪೊಡವಿ ಪಾಲಕರ ಕರೆಸಿ ಉತ್ಸಾಹದಿಂದ ಮಕರ ತೋರಣವ ಅರ್ತಿಯಿಂದ ಬೀದಿ ಬೀದಿಲಿ ಕಟ್ಟಿ ಮುಂಜಿ ಮಾಡಿದ ದಶರಥ ರಾಮಗೆ ಮುಂಜಿ ಮಾಡಿದ. ಸಂದಣಿಯ ವಾದ್ಯದಿಂದ ಮೇಲೂ ಕಟ್ಟಿನ ಮಂಟಪ ಕಟ್ಟಿ ನವಿಲೋಗಿಣಿ ಶೃಂಗರಿಸಿ ನೀರಾಜಿ ಹಾಸುತ್ತಾಗ ಮುಂಜಿ ಮಾಡಿದ ದಶರಥ ರಾಮಗೆ ಮುಂಜಿ ಮಾಡಿದ. ನವರತ್ನದ ಜನಿವಾರವನ್ನು ದಶರಥ ರಾಯನು ಕರದಿ ಪಿಡಿದು ಶೇಷಶಯನ ರಾಮಗೀಗ ಜಾತಿ ಮುತ್ತಿನ ಜನಿವಾರ ಹಾಕಿ ಮುಂಜಿ ಮಾಡಿದ ದಶರಥ ರಾಮಗೆ ಮುಂಜಿ ಮಾಡಿದ. ಭವತಿ ಭಿಕ್ಷಾಂದೇಹಿ ಎಂದು ರಾಮ ಲಕ್ಷ್ಮಣರು ನಿಂದು ಕೌಸಲ್ಯ ಸುಮಿತ್ರ ಕೈಕಾದೇವಿಯರು ಭಿಕ್ಷವಿಡುತ್ತ ಮುಂಜಿ ಮಾಡಿದ ರಾಮಗೆ ಮುಂಜಿ ಮಾಡಿದ.
ಋಷಿ ಪತ್ನಿಯರೆಲ್ಲ ಕೂಡಿ ಮುತ್ತಿನಾರತಿಯ ಮಾಡಿ ವಿಪ್ರರೆಲ್ಲ ಹರಸುತ್ತಾಗ ಮುತ್ತೈದೆಯರು ಪಾಡಿ ಪೊಗಳುತ ಮುಂಜಿ ಮಾಡಿದ ದಶರಥ ರಾಮಗೆ ಮುಂಜಿ ಮಾಡಿದ. ಈ ಮುಂಜಿ ಮಾಡೋದರಲ್ಲಿ ಮುಖ್ಯವಾಗಿ ಎಳೆ ಹಾಕೋದು ಅಂತ, ಜನಿವಾರ ಅಂತ ಹೇಳ್ತಾರೆ. ಈ ದಾರದ ಜನಿವಾರ ಹಾಕೋದಕ್ಕೆ ಮೊದಲು ಬಂಗಾರದ ಎಳೆಯದ್ದು, ನಂತರ ಬೆಳ್ಳಿ ಎಳೆ ಹಾಕ್ತಾರೆ. ಮೂರನೇ ಸಲವಾಗಿ ಈ ದಾರದ್ದು ಜನಿವಾರವನ್ನು ಹಾಕುತ್ತಾರೆ. ಇದಕ್ಕೆ ಒಂಟಿ ಜನಿವಾರ ಮೊದಲು ಹಾಕತಕ್ಕಂಥದ್ದು, ವಿವಾಹದ ನಂತರ ಹಾಕ್ಕೊಳ್ಳತಕ್ಕಂಥದ್ದು ಎರಡು ಜನಿವಾರವನ್ನು ಅವರು ಹಾಕ್ಕೋಬೇಕು. ಈ ಉಪನಯನದಲ್ಲಿ ಒಂದೇ ಒಂದು ಜನಿವಾರವನ್ನು ಬ್ರಹ್ಮಚಾರಿಗೆ ತಂದೆ ಆದವರು ಈ ಕಾರ್ಯವನ್ನು ಮಾಡಿ ಮಗುವಿಗೆ ಜನಿವಾರವನ್ನು ಹಾಕ್ತಾರೆ. ಇದು ಪ್ರಮುಖವಾದಂತಹ ಘಟನೆ.